ನೋಡಿ, ಒಂದು ಕನ್ನಡಕದ ಅಂಗಡಿಗೆ ಪ್ರತಾಪ್ ಅವರು ಒಬ್ಬರನ್ನ ಮಹಿಳೆಯನ್ನ ಕರ್ಕೊಂಡು ಹೋಗ್ತಾರೆ. ಸೊ ಅವರಿಗೆ ಇಷ್ಟವಾಗುವಂತ ಗ್ಲಾಸ್ ಅನ್ನ ಅಂದ್ರೆ ಒಂದು ಸ್ಪೆಕ್ಸ್ ಅನ್ನ ಗಿಫ್ಟ್ ಅನ್ನ ಮಾಡ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಲ್ವಾ? ತುಂಬಾ ಜನರಿಗೆ ಇಷ್ಟ. ಮಿಡಲ್ ಕ್ಲಾಸ್ ಇಂದ ಬಂದಂತ ಪ್ರತಾಪ್ ಅವ್ರು ಈಗ ಒಂದು ಸೆಲೆಬ್ರಿಟಿ ಆಗಿದ್ದಾರೆ. ಆದ್ರೆ ಜನರನ್ನ ಮಾತ್ರ ಮರೆತಿಲ್ಲ. ತಮ್ಮ ಕೈಲಾದಷ್ಟು ಒಂದು ಸಹಾಯವನ್ನು ಕೂಡ ಮಾಡ್ಕೊ ಬಂದಿದ್ದಾರೆ ಪ್ರತಾಪ್, ಮುಂದಿನೂ ಕೂಡ ಮಾಡ್ತಾರೆ. ಪ್ರತಾಪ್ ಅವರು ಬಿಗ್ ಬಾಸ್ ನಿಂದಾನೆ ಅವರೊಂದು ಮರು ಜನ್ಮವನ್ನ ಪಡೆದುಕೊಂಡಿದ್ದು. ಎಲ್ಲೋ ಇದ್ರು, ಜನರು ಇವರ ಮೇಲೆ ಸಾಕಷ್ಟು ರೀತಿಯಲ್ಲಿ ಕೆಟ್ಟ ಅಭಿಪ್ರಾಯವನ್ನ ಇಟ್ಕೊಂಡಿದ್ರು, ಬೈತಾ ಇದ್ರು, ನಂಬ್ತಾ ಇರ್ಲಿಲ್ಲ. ಆದ್ರೆ ಬಿಗ್ ಬಾಸ್ಗೆ ಬಂದ್ಮೇಲೆ ಒಂದು ಜನರ ಒಂದು ಅಭಿಪ್ರಾಯವೇ ಕಂಪ್ಲೀಟ್ ಆಗಿ ಚೇಂಜ್ ಆಗಿ ಹೋಯ್ತು. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ಪ್ರತಾಪ್ ಅವರ ಒಂದು ನಡವಳಿಕೆ ಆಗಿರ್ಬೋದು, ಅವ್ರು ನಡ್ಕೊಳ್ಳುವಂತ ರೀತಿ ಎಲ್ಲವೂ ಕೂಡ ತುಂಬಾ ಜನರಿಗೆ ಇಷ್ಟವಾಗ್ತದೆ. ಎಲ್ಲರೂ ಕೂಡ ಮೆಚ್ಕೊಂಡಿದ್ದಾರೆ, ಎಲ್ಲರೂ ಕೂಡ ವಿಶೇಷವನ್ನು ಕೂಡ ತಿಳಿಸ್ತಾ ಇದ್ದಾರೆ. ನಿಮ್ಗೂ ಕೂಡ ಡ್ರೋನ್ ಪ್ರತಾಪ್ ಇಷ್ಟನ? ನೀವು ಕೂಡ ಪ್ರತಾಪ್ ಅವರಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಪ್ರತಾಪ್ ನಿಜಕ್ಕೂ ಕೂಡ ಅದ್ಭುತ ವ್ಯಕ್ತಿ. ಇದೇ ರೀತಿ ಮುಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತಾನೆ ಜನರು ತುಂಬಾನೇ ವಿಶಸ್ಗಳನ್ನು ಕೂಡ ತಿಳಿಸ್ತಾ ಇರ್ತಾರೆ, ತುಂಬಾನೇ ಸಪೋರ್ಟ್ ಅನ್ನು ಸಹ ಮಾಡ್ತಾ ಇದ್ದಾರೆ. ಜನರ ಒಂದು ಸಪೋರ್ಟ್ ಇದೆಯಲ್ಲ, ನಿಜಕ್ಕೂ ಕೂಡ ಪ್ರತಾಪ್ ಅವರಿಗೆ ಸಿಕ್ಕಾಪಟ್ಟೆ ಇಷ್ಟವಾಗುತ್ತೆ, ಇನ್ನಷ್ಟು ಜಾಸ್ತಿ ಬೇಕಾಗುತ್ತೆ.